ಅಮ್ಮಣೆ ಸುಶೀಲಮ್ಮ, ಇದೇ ಗ್ರಾಮಣಿ ಇರೋರ್ ಮೂವರನು ಉಂಬಕ್ ಪಂಬಕ್ ಇಕ್ಕದ್ ಬಿಟ್ಟು ಇಲ್ಲಿಗೆ ಬೈದೀರ? ಆ ಅಲ್ಲಿ ಮುದ್ದೆ ಕಟ್ಟಿದ್ದು ಸೌತೆಕಾಯಿ ನಿಂಬೆಹಣ್ಣು ಹಾ ಉಳ್ಳಿಗೆಡ್ಡೆ ಎಲ್ಲ ಕೊಯ್ಕೊಂಡಿದ್ದಾತೆ. ಏನ್ ಜನ ಎಲ್ಲ ಬತ್ತಾರ ಆಗ ಈಗ ಅಂಬಕ ಬಂದರ್ ಬಂದರು ಕುಕಂತಾರ ಉಂಬಕ್ಕೆ, ನೀವೆಲ್ಲ ಉಂಬಕ್ ಇಕ್ಕದ್ ಬಿಟ್ಟು ಮೂವರು ಇತ್ತು ಬೈದೀರ. ಏ ಪ್ರಮೀಳಮ್ಮ, ಸವಿತಮ್ಮ, ನಡೀರಮ್ಮ. ಏ ಅಮ್ಮಣೆ, ಏ ಸುಶೀಲಮ್ಮ, ಇದೇ ಕಿತ್ ಕರ್ಕಮ್ಮ ಈಜ ನಡಿ, ಉಂಬಕ್ಕಿಕ್ಕಿ ನಡೀರಲ್ಲಿ. ಯಾ ಎಲ್ಲಾನು ಆಯತ್ ಸುಮ್ಕಿರತ್ತೆ. ಉಳ್ಳಿಗೆಡ್ಡೆನ ಹಚ್ಕೊಂಡಿದೀವಿ, ಸೌತೆಕಾಯಿನ ಹಚ್ಕೊಂಡಿದೀವಿ, ನಿಂಬೆಹಣ್ಣು ಹಚ್ಕೊಂಡಿದೀವಿ, ಹಾ ಮುದ್ದೆ ಕಟ್ಟಿದೀವಿ, ಎಲ್ಲ ಆಗೈತಿ. ಇನ್ನ ಜನಗಳು ಯಾರನ್ನ ಬಂದ್ರೆ ಉಂಬಕ್ಕಿಕ್ಕದೆ ಇರೋದು, ಯಾರು ಜನಗಳು ಬಂದಿಲ್ಲ. ಅದಕ್ಕೆ ನಮಗೂ ಕುಕಂಡ್ ಕುಕಂಡ್ ಶಾ ಸೆಕೆ ಆದಂಗಾತು. ಪ್ರಮೀಳಕ್ಕ ಇದ್ದಿದ್ದು ನಡಿರಮಣಿ ತೋಡ್ಕೊಂಬರ ದೇವಸ್ಥಾನ ಕಡೆ ಕೆಂತನ ಅಂತು, ಅದಕ್ಕೆ ಇದ್ ಬಂದ್ವಿ. ಸುಮ್ಕಿರ್, ನಿನ್ ತಲೆ ಕೆಡಿಸ್ಕೊಬೇಡ, ಆ ಉಂಬಕ್ಕಿಕ್ತೀವಿ ನಾವೆಲ್ಲರ. ಆ ಸೋರ್ಕಣ ಮಾತು. ಏ ಪ್ರಮೀಳಮ್ಮ ನೋಡಮ್ಮ, ಇದೇ ಪುರ್ಲೇಳಿ ಭೂತಪ್ಪ. ಹಾ ಕೇಳ್ತಿದ್ದಲ್ಲ ಅಜ್ಜಿ ನಮ್ ಪುರ್ಲೇಳಿ ಭೂತಪ್ಪ ಹೋಗ್ಬೇಕು, ಅಜ್ಜಿ ನಮ್ ಪುರ್ಲೇಳಿ ಭೂತಪ್ಪ ನೋಡಿಲ್ಲ ನೋಡಿಲ್ಲ ಅಂತಿದ್ದಲ್ಲ, ನೋಡ್ಕೊಳಮ್ಮ ಈ ಅಪ್ಪನ ಕಣಮ್ಮ ಭೂತಪ್ಪ ಭೂತರಾಯ. ಹಾ ಈ ಅಪ್ಪನ್ ಸತ್ಯ. ಏ ನೀನು ಕಷ್ಟಕ್ಕ ಕಷ್ಟ ಅಂತ ಬಂದರ್ ಯಾರಿಗೂ ಇಂದು ಇಲ್ಲ ಅಂತ ಕಳಿಸಿಲ್ಲ. ಹಾ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋದರ್ಗೆ ಯಾರಿಗೂ ಮೋಸ ಆಗಿಲ್ಲ ಕಣಮ್ಮ ಈ ಅಪ್ಪನಿಂದನ. ಆ ಮನಸ್ಸಿಂದ ಪೂಜೆ ಮಾಡಿ ಹರಕೆ ಕಟ್ಕೊಂಡ್ಬಿಟ್ರೆ ಅವ್ರ ಕಷ್ಟಗಳೆಲ್ಲ ಬಗೆಹರ್ದು ತಾಪತ್ರ ಎಲ್ಲ ತೀರೋಕ್ಕವೆ. ಹ್ಮ್ ನಿನ್ಗೂ ಯಾತನ ಇದ್ರೆ ಮನ್ಸ್ನಾಗ ಅಂದ್ಕ, ಸ್ವಾಮಿ ಹಿಂಗಾದ್ರೆ ಹಿಂಗೆ ಬ್ಯಾ ಆ ನನಗೆ ತೊಂದರೆ ಇದಾವೆ, ಆ ಹರಕೆ ಕಟ್ಕೊಂಡಿದೀನಿ ಕಣಪ್ಪ, ಕುರಿ ಕೊಯ್ತೀನಿ ಕೋಳಿ ಕೊಯ್ತೀನಿ ಅಂತಾನೆ ಆ ಮನ್ಸ್ನಾಗ ಅಂದ್ಕ. ಹಾ ಏನೇ ಸವಿತಮ್ಮ, ನೀನು ಅಷ್ಟೇನ, ನಿಮ್ ಹುಡ್ಗ ಚಂದಕ್ ಓದ್ಬೇಕು, ದೊಡ್ಡ ಕೆಲ್ಸ ಸೇರ್ಬೇಕು ಅಮ್ಮಂಗಿದ್ರೆ ಆ ಹರಕೆ ಕಟ್ಕೈ ಸ್ವಾಮಿ ತಾಗ ಭೂತಪ್ಪನ್ ತಾಗಿ ಎಲ್ಲ ನಿನ್ನ ನೆರವೇರಿಸ್ತಾನೆ. ಕೂಕಣ್ ಪುಟ್ಟಂಗಜ್ಜೆ, ಈ ಜನಗಳೆಲ್ಲ ನೋಡ್ತಾ ಇದ್ರೆ ಹಂಗೆ ಅನಿಸ್ತೈತೆ, ಈ ಅಪ್ಪನ್ ತಗೆ ಭೂತಪ್ಪನ್ ತಗೆ ಸತ್ಯ ಜಾಸ್ತಿ ಐತ್ ಕಣಮ್ಮ. ಅಲ್ಕಣಜ್ಜಿ, ಇಲ್ಲಿ ವರ್ಷ ಯಾವಾಗಲೂ ಮಾಡ್ಬೋದಾ, ವಾರ ವಾರ ಮಾತ್ರ? ಏನ್ ನೋಡ್ತಾ ಇದ್ರೆ ಎಲ್ಲ ವಾರನೂ ಮಾಡ್ಬೋದು ಅನಿಸುತ್ತಮ್ಮ ಅಲ್ವೇ? ಅಮ್ಮಣಿ ಪ್ರಮೀಳಮ್ಮ, ಇಲ್ಲಿ ಇವತ್ತೇ ಮಾಡ್ಬೇಕು ನಾಳೆಗೆ ಮಾಡ್ಬೇಕು ಅಂತ ಏನಿಲ್ಲ. ನಿಂಗ್ ಶಕ್ತಿ, ನೀ ಯಾವ ವಾರ ಬೇಕಾದ್ರೂ ಬಂದು ಸ್ವಾಮಿಗೆ ಹರಕೆ ಕಟ್ಕೊಂಡು ಕುರಿ ಕೊಯ್ಕೊಂಡು ಕೋಳಿ ಕೊಯ್ಕೊಂಡು ಹೋಗ್ಬೋದು ಕಣೆ. ಹ್ಮ್ ನಿಂಗೆ ಕುರಿ ಕೊಯ್ಯೋ ಶಕ್ತಿ ಇಲ್ವೇ, ಕೋಳಿಗಳನ್ನ ತಂದು ಕೊಯ್ಕೊಂಡು ಅರ್ಶೆ ಮಾಡ್ಕೊಂಡು ಉಂಡು ಸ್ವಾಮಿಗೊಂದಿಟ್ಟು ಎಡೆ ಹಾಕಿ ಹಾ ಬಂದಿರೋ ಗುಂಬ ಕಿಕ್ಕೊಂಡು ಹೋಗ ಹೋದ್ರು ಸ್ವಾಮಿ ಒಪ್ತಾನೆ. ನಿಂಗಿಲ್ಲಪ್ಪ ನನಗೆ ಶಕ್ತಿ ಐತೆ, ಆ ನಾಲ್ಕೈದು ಕುರಿ ಕೊಯ್ಯೋ ಶಕ್ತಿ ಐತೆ ಅಂದ್ರೆ ನಾಲ್ಕೈದು ಕುರಿನ ಸ್ವಾಮಿ ಸನ್ನಿಧಾನದಾಗ ಕೊಯ್ದು ಅಯ್ಯಪ್ಪಗೆ ಆ ಎಡೆ ಏರ್ಸಿ ಆಮೇಲೆ ಜನಗಳು ಗುಂಬ ಕಿಕ್ಕೊಂಡು ಹೋದ್ರೆ ಅದಕ್ಕೂ ನಡೀತೈತೆ. ಅಮ್ಮಣಿ ಮೊದ್ಲು ಇಲ್ಲಿ ಮಂಟಪಗಳು ಒಂದೇ ಒಂದೇ ಎರಡು ಇದ್ವು ಕಣೆ ಅಷ್ಟೇನ. ಆ ಅಡಿಗೆ ಗಿಡಿಗೆ ಮಾಡಕ್ಕೂ ಉಂಬಕ್ಕಿಕ್ಕೂ ಈ ಪುರ್ಲೆಹಳ್ಳಿಗೆ ಆ ಈ ದೇವಸ್ಥಾನ ಐತಲ್ಲ ಈ ಸುತ್ತಮುತ್ತನ, ಇಲ್ಲಿ ಮೊದ್ಲು ಒಂದ ಎರಡ ಮಂಟಪಗಳಿದ್ವು. ಅಮ್ಮಣಿ ಇವಾಗ ನೋಡಿ ಯೋಸೊಂದಾಗಿವ ಕಣ್ಣಿಗೆ ಬೇಕಾದಂತ ಮಂಟಪಗಳು ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಸಣ್ಣ ಸಣ್ಣಕ್ಕಿರೋ ಮಂಟಪಗಳನ್ನೇ ಕೊಡ್ತಾರೆ. ಹ್ಮ್ ಜನಗಳನ್ನ ಉಂಬಕ್ ಇಕ್ಬೋದು. ಬಿಸ್ಲಾಗಿದ್ರು ಮಳೆ ಬಂದ್ರು ಏನ್ ಬಂದ್ರು ಅಡಿಗೆ ಮಾಡ್ಕೊಂಡು ಘನವಾಗಿ ಉಂಡೋಗ್ಬೋದು. ಹ್ಮ್ ನಾವೀಗ ಮಾಡಿದೀವಲ್ಲ ಮಂಟಪ ಎಂತ ಚೆನ್ನಾಗೈತೆ. ಒಂದೂವರೆ ಸಾವಿರ ಅಂತೆ ನಮ್ಮ ಹುಡುಗಿ ಹೇಳ್ತಿದ್ದ, ಒಂದೂವರೆ ಸಾವಿರ ರೂಪಾಯಿ ಅಂತೆ. ಇನ್ನೇನ ಮಣಿ, ಆ ಕುರಿ ಕೊಯ್ಕೊಂಬಕ್ ಜಾಗ ಐತಿ, ಆ ನೀರ್ ಬರ್ತವೆ, ರಾತ್ರಿ ಹೊತ್ನಾಗ ಬಂದು ಉಳ್ಕೊಂಬರ್ಗೆ ಆ ಲೈಟಿನ ವ್ಯವಸ್ಥೆ ಐತಿ, ಎಲ್ಲಾನು ಐತಿ. ಇನ್ನೇನ್ ಬೇಕು, ಚಂದ ಹಾಕೈತಿ. ಈ ಭೂತಪ್ಪ ದಿನ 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 ಕಳ್ದಂಗೆ ಎಲ್ಲಾರನು ಸಮೃದ್ಧಿಯಾಗಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾನ ಕಣಮ್ಮ. ಹ್ಮ್ ಅದಕ್ಕೆ ಅವಾಗ ಯಾವಲೋ ನಮ್ಮ ಅಣ್ಣ ತಮ್ಮದಿರಲ್ಲ ಅನ್ಕೊಂಡಿದ್ರಂತೆ, ಒಂದ್ ಮೂರ್ ಕುರಿ ಕೊಯ್ಬೇಕು ಅಂತನ ಇವಾಗ ಮಾಡಿರೋದು ಅದಕ್ಕೇನ. ಹ್ಮ್ ಹ್ಮ್ ಈಗ ಇನ್ನೊಂದ್ ತಿರ್ಗಾ ಕೈ ಮುಗಿರಿ ಹೋಗೋಣಲ್ಲ ಮಂಟಪತ್ತಕ್ ಹೋಗಿ ಉಂಬಕ್ ಹಿಂಬಕ್ ಇಕ್ಕನ ಎಲ್ಲರಿಗೂ ಬಂದ್ ಬಂದರ್ಗೆ. ಅಲ್ಲ ಕಣ್ ಪುಟ್ರಂಗಜ್ಜಿ, ಈ ಭೂತಪ್ಪನ ದೇವಸ್ಥಾನ ಏನ್ ದೊಡ್ಡದಾಗಿಲ್ಲ ಅಲ್ವೇ? ಒಂದೀಟ ಈಟ ಐತೆ ನೋಡು. ಹಾ ಆದ್ರೂನು ಜನಗಳು ಭಕ್ತಾದಿಗಳು ಏನ್ ಕಮ್ಮಿ ಇಲ್ಲ ಕಣಮ್ಮ ಅಪ್ಪಗೆ. ಅಬ್ಬಬ್ಬ ನೋಡು ಅಲ್ಕಣಜ್ಜಿ, ಆ ಮುಂದೆ ಅದೇನು ಹೇಳ್ತಾರಲ್ಲ, ಎಷ್ಟೇ ಕುರಿ ಕೊಯ್ದ್ರುನು ಅದು ತುಂಬಲ್ವಂತೆ ಮುಂದಿರೋದು. ಆ, ರಕ್ತ ಕೊಯ್ದು ಕೊಯ್ದು ಹಿಡಿತಾರಲ್ಲ ರಕ್ತನ, ಅದು ತುಂಬದೇ ಇಲ್ವಂತ ಗುಂಡಿ ನಿಜವೇ? ಹೂಕಣೆ ಅಮ್ಮಣಿ, ಅಯ್ಯೋ ಆ ಗುಂಡಿ ಸ್ವಾಮಿದು, ನೀನು ನೂರಲ್ಲ ಇನ್ನೂರು ಕುರಿ ಕಡಿದ್ರು ಆ ಗುಂಡಿ ತುಂಬಲ್ ಒಂದ್ ಸ್ವಾಮಿದು ಭೂತಪ್ಪಂದು ಸನ್ನಿಧಾನದಾಗ ಐತಲ್ಲ ಗುಂಡಿ, ನೋಡ್ಕೊಂಬಂದ್ವಲ್ಲ ಆಗ್ಲೇ ನಾವು ಹೋಗ್ ಕೈ ಮುಗಿದ್ವಲ್ಲ, ಆ ಗುಂಡಿ ಆ ರಕ್ತದ ಗುಂಡಿ ತುಂಬಲ್ವಂತೆ. ಹ್ಮ್ ತಂದ್ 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 ಕುರಿ ಕಡ್ದು ಕಡ್ದು ಏ ಏಸು ಜನ ಬಂದು ಮಾಡ್ಕೊಂಡು ಉಂಡೋಗ್ತಾರೆ ನಮ್ಮಣ್ಣ ಇಲ್ಲಿ. ರಾಮ ರಾಮ ನೋಡ್, ನಾವಿದ್ದಂಗೆನ ಯೋಸನ್ ಜನ ಬಂದ್ರು ಟೆಂಪದಾಗ ಬರ್ತಾರೆ, ಲಾರಿಗ್ ಬರ್ತಾರೆ, ಟ್ಯಾಕ್ರೆಗ್ ಬರ್ತಾರೆ, ಟಾಟಾ ಏಸ್ಕೊಳಗ್ ಏರ್ಕೊಂಡ್ ಬರ್ತಾರೆ, ಬರ್ತಾರೆ ಮಾಡ್ಕೊಂಡು ಉಂಬ್ತಾರೆ, ನೆಂಟ್ರು ಇಷ್ಟ್ರನ್ನೆಲ್ಲ ಕರ್ಕೊಂಡ್ ಬರ್ತಾರೆ, ವಾಪಸ್ ಹೋಗ್ತಾರೆ. ಆ ಇವಾಗೇನೆ ಅಮ್ಮಣ್ಣಿ ಎಲ್ಲಾ ಸಿಗ್ತೈತಿ ಇಲ್ಲೇನ. ಪಾತ್ರೆ ಬಾಡಿಗೆಗೆ ಸಿಗ್ತವೆ, ಟೇಬಲ್ಲು, ಸೇರು, ಶಾಮಿಯಾನ ಎಲ್ಲಾ ಬಾಡಿಗೆಗೆ ಸಿಗ್ತೈತಿ ಇವಾಗ. ಹಾ ಇನ್ನೇನು ಎದ್ದೆ ದಸ್ಕೆಲ್ಲ ಹೋದ್ರೆ ಕೋಳಿ ಅಂಗಡಿ ಬಾಗಿಲು ತೆಗ್ದಿರ್ತಾರೆ, ಕೋಳಿ ಕೊಯ್ಸ್ಕೋಬಹುದು. ಈಗ ನೀವು ಕುರಿ ಒಂದ್ ಹಿಡ್ಕೊಂಡ್ ಬಂದ್ಬಿಟ್ರೆ ಎಲ್ಲಾ ಇಲ್ಲೇ ಸಿಗ್ತೈತಿ. ಹ್ಮ್ ಎಲ್ಲ ಇಲ್ಲೇ ಸಿಗ್ತೈತಿ ನೋಡು. ಆ, ಎಲ್ಲ ಬಾಡಿಗೆಗೆ ತಕೊಂಡು ಅಡ್ಗೆ ಮಾಡ್ಕೊಂಡು ಶಿಸ್ತಾಗುಂಡು ಮಂತಕ್ ಹೋಗ್ಬೋದು ಅಂತ ಚಂದಕೈತಿ ಇವಾಗ ಭೂತ ಭೂತಪ್ಪನ ಗುಡಿತಾಗಿ. ಹೂ ಕಣಜ್ಜಿ, ನೀನ್ ಹೇಳ್ದಂಗ್ ನಿಜ ಕಣಜ್ಜಿ. ಹ್ಮ್ ಎಲೆ ಇದ್ಯಾಕ್ರಮ್ಮ ಎಲ್ಲಾರು ಇಲ್ಲೇ ನಿಂತ್ಕೊಂಡಿದ್ರ? ಯಾಕೆ ನೆಂಟ್ರುಗಳು ಗುಂಬಕ್ಕಿಕ್ಕಲ್ವೇ? ಪ್ರಮೀಳಮ್ಮ, ಏ ಸವಿತಮ್ಮ ಬರಮ್ಮ, ಏ ಇವಳೆ, ಓ ಇವಳು ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡು ಅಂಕ್ಲು ಮಾತುಗಳನ್ನ. ಬಾರೆ ಇಲ್ಲಿ, ಅಲ್ಲಿ ಜನಗಳೆಲ್ಲ ಬಂದ್ ಬಂದ್ ವಾಪಸ್ ಹೋಗ್ತಾ ಇದಾರೆ, ನೀವ್ ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರ, ಬರೀ ಉಂಬಕ್ಕಿಕ್ಕಾರೆ ಅಲ್ಲಿ ಅಲ್ಲಿ. ಏ ಬಂದವ್ರನಜ್ಜ, ಏ ನಡಿಯಜ್ಜ ಹಂಗಾರೆ. ಹುಡುಗರು ಆ ದೇವಸ್ಥಾನದ ಬಗ್ಗೆ ಕೇಳ್ತಿದ್ವು, ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ, ನಡಿ ಹೋಗೋಣ.
ಗೌಡ್ರೆ, ಸಾರ್ ಚಂದಕೈತೆ, ಬೆಂದೈತೆ ಬಾಡು. ಯಾ ಏನ ಆತಾತ್ರವಾಗಿ ಮಾಡಿದ್ದು, ಉಪ್ಪು ಖಾರ ಎಲ್ಲ ಚೆನ್ನಾಗೈತೇನ್ ಗೌಡ್ರೆ?
ಏ ಪುಟ್ರಂಗಜ್ಜಿ, ನೀನ್ ಮಾಡಿದ್ಯಾ ಅಂದ್ಮೇಲೆ ಯಾವತ್ತನ ಬಾಡ್ನೆಸ್ರು ಕೆಟ್ಟೈತೆ? ಏ ನೀನು ಅಮೃತ ಅಮೃತ ಇದ್ದಂಗೆ ಐತಿ. ಹ್ಞೂ, ಇನ್ನೊಂದು ಸ್ವಾಮಿ ಪ್ರಸಾದ ಅಲ್ವೇ, ಹೆಂಗಿದ್ರು ಉಮ್ಲೇಬೇಕು ಕಣಜ್ಜಿ. ಹ್ಞೂ, ಶಬ್ಬ ಬ ಬೊಲ್ಸಿ ಅಂದಕೈತ್ ಕಣಜ್ಜಿ. ಹ್ಞೂ, ಬೊಲ್ಸಿ ಅಂದಕೈತೆ ಬಾಡ್ನೆಸ್ರು.
ಏ ಅಮ್ಮಣೆ ಸುಶೀಲಮ್ಮ, ಮುದ್ದೆ ತಾಂಬರೆ ಅಮ್ಮಣಿ ಇಲ್ಲಿ ಗೌಡ್ರಿಗೆ. ಮುದ್ದು ಮುಗ್ದೈತೆ, ತಾಂಬ ಇಲ್ಲಿ ಎಲ್ಲರೂ ಕೇಳ್ಕೊಂಡು ಹೋಗ್ಬ ಒಂದ್ಸಲಿ ಮುದ್ದೆನ. ಗೌಡ್ರೆ, ಈ ಕುಸ್ಕೊಂಡು ಉಣ್ರಿ, ಆ ನಾಸಿಕೆ ಬೇಡ್ರಿ. ಏ ಪೂಜಾರಪ್ಪರೇ, ನೀವು ಅಷ್ಟೇನಾ, ಈ ಕುಸ್ಕೊಂಡು ಉಣ್ರಿ.
ತೋ ಬಂದಿರದೆ ಉಂಬಕ್ಕೆ ಸ್ವಾಮಿ ಪ್ರಸಾದನ, ಭೂತಪ್ಪನ ಪ್ರಸಾದ ಸಿಗದೇನ ಅಪರೂಪ ಅಂತದ್ರಾಗ ಅಲ್ಲಿಂದ ನಾವು ಗಾಡಿಗೆ ಬಂದಿದ್ದೀವಿ. ನಾಸಿಕೆ ಅಂತದ ರಂಗಜ್ಜ ಉಂಬ್ತೀವಿ ಹೇಳು, ನಮಗೆ ನಾಸಿಕೆ ಪಾಸ್ಕೆ ಏನಿಲ್ಲ. ಅಲ್ಲ, ನಾವೇನು ಬ್ಯಾರ್ಯಾರ ಮನೆಗೆ ಉಂಬಕ್ ಬಂದಿದ್ದೀವಿ? ಹಾ, ಸ್ವಾಮಿ ಪ್ರಸಾದ ಉಂಬಕ್ ಬಂದಿರೋದು, ನಮಗೆ ನಾಸಿಕೆನೂ ಇಲ್ಲ ಎಂಥದ್ದು ಇಲ್ಲ. ಇನ್ನೊಂದು ಮೂರ್ಖ ಮುದ್ದೆನೂ ಒಂದಿಷ್ಟು ಬಾಡಾಕ್ರಿ ತಂದು.
ಏ ತತ್ತ ಗೌಡ್ರೆ, ತತ್ತ ಇದಾರೆ ತತ್ತ ಇದಾರೆ. ತಾಂಬರೆ ಅಮ್ಮಣಿ ರತ್ನೋ ಮುದ್ದೆನೋ.
ಗೌಡ್ರೆ, ಓ ಅಲ್ಲೇ ಉಂಬಕ್ ಹೋಗ್ಬಿಟ್ಟಿದ್ರ? ಆ ನಾವು ನೀವೆಲ್ಲ ಜೊತೆ ಹೋಗೋಣ ಅಂತ ನಾನಿದ್ರೆ ನೀವು ಅಲ್ಲೇನಾ? ಆಯ್ತು ಆಯ್ತು, ಸ್ವಾಮಿ ಪ್ರಸಾದ ತಗೊಂಬಿಡ್ರಿ. ಎಲ್ಲಿ ಗೌಡ್ರಿ, ಬೋರಾಜು ಬೇರೆ ಕಾಣ್ತಿಲ್ಲ. ಹಾ, ಬೋರಾಜುನ ಎಲ್ಲಿ ಬಿಡ್ರಿ?
ಲೇ ಬಂದೆ ಕಣೋ ಬೋರಾಜ, ನಿನ್ನೆ ಹುಡ್ಕಾಡ್ತಿದ್ದ, ಅಲ್ಲಿ ದೇವಸ್ಥಾನದ ಕಡೆ ಹೋಗಿರ್ಬೇಕು. ಹ್ಞೂ, ಅಲ್ಲ ಕಳ್ಳ ಸೀನಪ್ಪ ಬಾರ ಹತ್ರಕ್ಕೆ, ಅವನಿಗೇನ ವ್ಯವಸ್ಥೆ ಮಾಡಿ ಜೈಲು ಬರೇ ಭಯ ಗುಂಬಲ್ಲ ಅಂತಿದ್ದ. ಹಾ ಹೇಳು.
ಗೌಡ್ರೆ, ಒಂದು ಮಾತು ಹೇಳ್ತೀನಿ, ವ್ಯವಸ್ಥೆ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಿಮಗೂ ವ್ಯವಸ್ಥೆ ಮಾಡಿದ್ದೆ, ಆದ್ರೆ ಯಾಕೋ ನೀವು ಹೋದ್ರು ಬೇರೆ ತಲೆ ಕೆಡಿಸ್ಕೊಂಬ ಉಂಬಕ್ ಹೋಗಿದ್ರ ನೋಡ್ರಿ. ಎದ್ದಾಳ್ತೀರಾ ಇನ್ನೊಂದ್ ತಿರ್ಗ ಆಮೇಲೆ ಕುತ್ಕೊಂಡು ಉಂಬ್ತೀರಾ? ಹೋಗ್ಬರೋಣ ಕಡೆಗೆ.
ಏ ಥೂ ಬೇಡ ಕಣ, ಇಲ್ಲಿ ನೆಂಟರು ಇಷ್ಟೆಲ್ಲ ಬಂದೇವ್ರೆ, ಇಲ್ಲಿ ನಾನು ಅವೆಲ್ಲ ತಾಮಲ್ಲ. ಅದೇನು ನೀನು ಬೋರಜ್ಜ ಮಾಡ್ಕೊ ಹೋಗ್ರಿ, ಅದೇನು ಆ ಕಡೆಗೆ ನನಗೇನು ಬೇಡ.
ಆತು ಗೌಡ್ರೆ, ನಾನೇನು ಫೋರ್ಸ್ ಮಾಡಲ್ಲ. ಏ ಗೌಡ್ರಿಗೆ ಮುದ್ದೆ ನೋಡ್ರಮ್ಮ, ಅದೇನೋ ಮುದ್ದೆನ ಸಾರ ಅನ್ನನ ಏನ್ ಬೇಕು ಗೌಡ್ರೆ? ಏನು ಬೇಕು ನಾಸಿ ಕೆಮ್ದಂಗೆ ಕೇಳಿ ಊಟ ಮಾಡ್ಬೇಕು ಹೊಟ್ಟೆ ತುಂಬ. ಇದು ಸ್ವಾಮಿ ಪ್ರಸಾದ, ಭೂತಪ್ಪನ ಪ್ರಸಾದ, ಎಲ್ಲರೂ ಕೇಳಿ ಕುಸ್ಕೊಂಡು ನೋಡ್ಬೇಕು. ಪೂಜಾರಪ್ಪರೇ, ನೀವು ಅಷ್ಟೇನ.
ಆತು ಕಣ್ಲೆ ಸೀನಪ್ಪ, ಆತು. ಆದ್ರೂ ಮಾತ್ರ ಸಾರು ಬೊಲ್ಸಂದಕ್ಕೈತ್ ಕಣಲಿ, ನೆಣವಾದ ಕುರಿಗಳು ಬೊಲ್ಸಂದಕ್ಕೈತ್ ಸಾರು.
ಗೌಡ್ರೆ, ನೀವು ಹೇಳಿದಿರಲ್ಲ ಇಷ್ಟು ಅಷ್ಟೇ ಸಾಕು ನಮಗೆ, ಇನ್ನೇನು ಬೇಡ. ನೀವು ಬಂದು ಉಂಡು ಒಂದೆರಡು ಒಳ್ಳೆ ಮಾತಾಡಿ ಹೇಳ್ಬಿಟ್ರೆ ನಮ್ಗಷ್ಟೇ. ಏ ಗೌಡ್ರಿ, ನೋಡ್ಕೊಂಡ್ರಪ್ಪ ಅದೇನು ಅನ್ನ ಸಾರು ಮುದ್ದೆ ಎಲ್ಲರೂ ಅಷ್ಟೇನಾ? ನಾಸಿಕೆ ಬೇಡ್ರಿ, ಹೊಟ್ಟೆ ತುಂಬ ಉಂಡೋರಿ, ಸರಿನಾ? ಏ ಬೋರಾಜ, ಎಲ್ಲಿದ್ಯಾ? ಬಂದೆ ತಡಿ ಇಲ್ಲಿ.